ಏನು ಜನ ಅಲ್ಲ, ಯಾವ ಜನ ಜನ ಜಾತ್ರೆ ಆಗೋಗಿದೆ. ಎಲ್ಲಿ ಇಡಬೇಕು ಗಾಡಿನ ಅಂತ ಗೊತ್ತಾಗಲ್ಲ. ಅಷ್ಟು ಎಲ್ಲ ಕಡೆ ಹಾಕಿದ್ದಾರೆ ಗಾಡಿ. ಜನ ಜನ ಜನ. ಸೊ 1 ಕಿಲೋಮೀಟ್ರ್ ಮೇಲೆ ಇದೆಯಲ್ಲ ಜನ ಅಲ್ಲ, ರಶ್
ಇರ್ಬೋದು.
ಒಳಗಡೆನಾ?
ರೈಟ್ ಸೈಡಲ್ಲಿದೆ, ಆದರೆ ಗಾಡಿ ಎಲ್ಲ ಹೋಗೋದಿಲ್ಲ.
ಹ್ಞೂ,
ನಾವು ಗಾಡಿನ ಇಲ್ಲೇ ಎಲ್ಲಾದರೂ ಪಾರ್ಕ್ ಮಾಡಿ
ಅಲ್ಲ,
ಮುಂದೆ ಹೋಗೋಣ.
ಇದು ಇದೇ ಗ್ರೌಂಡ್ ಆ್ಯಕ್ಚುಲಿ. ಇಲ್ಲಿ ಹೋಗೋದಲ್ಲ ಅಲ್ಲ, ಈ ಯಾವುದೋ ಇಲ್ಲಿ ಸೈನ್ಸ್ ಕಾಲೇಜಿಗೆ ಇದನ್ನು ಮಾಡಿದ್ದಾರೆ ಅಷ್ಟೆ.
ಮುಂದೆ ಇದೆ ಗ್ರೌಂಡ್.
ಹೌದಾ?
ಇಲ್ಲಿ ರೈಟಿಗೆ.
ಹಾಂ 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 ಹಾಂ. ಹಾಗಾದ್ರೆ ಮುಂದೆ ನಿಲ್ಲಿಸಿ ಬರ್ಬೋದ ಗಾಡಿ ನಾವು ಚೂರು ಅಲ್ಲ, ಕಾಡಲ್ಲಿ ನಿಲ್ಲಿಸಿ ಬರೋಣ. ಕಾರ್ಡ್ ತೋರ್ಸೋಕೆ ನಮ್ಮ ಹತ್ರ ಕಾರ್ಡು ಇಲ್ಲ, ಮಣ್ಣು ಇಲ್ಲ, ಮಣ್ಣು ಇಲ್ಲ. ಅಯ್ಯೋ ಏನು ಜನ ಮಾರ. ಆಯಿತಾ, ನಮ್ಮ ಕಾಡಲ್ಲಿ ಹೋಗಿ ನಿಲ್ಸ್ಕೊಂಬಂದೆ. ಓ ಹೋ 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 ಹೋ, ಇಲ್ಲೇ 1.5 ಕಿಲೋಮೀಟ್ರ್ ಇದೆ ಇವತ್ತು ದೂರ.
ಕಿಲೋಮೀಟರ್ ಗಟ್ಟಲೆ ವಾಹನಗಳು ನಿಂತಿದ್ದಾವೆ.
ಹೇ, ಏನಾಯ್ತು? ಇಲ್ಲಿ ಒಳಗಡೆ ಹೋಗ್ಬೋದಾ ಬಲಕ್ಕೆ?
ಎಲ್ಲಿ ವಾಹನ ನಿಲ್ಲಿಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಲ್ಲಿ ಎಡಗಡೆ ಒಂದು ಜಾಗ ಇದೆ, ಇಲ್ಲಿದೆ ಬಲಗಡೆ. ಇಲ್ಲೇ ನಿಲ್ಸ್ಕೊಳ್ಳೋಣ ಮಗ, ಇಲ್ಲಿ ಬಲಗಡೆ. ಓ, ಇಲ್ಲಿಂದ ಒಳಗಡೆ ಡೈರೆಕ್ಟಾಗಿ ಎಂಟ್ರಿ ಕೊಡ್ಬೋದು. ಏನೋ ವೆಹಿಕಲ್ಗಳದು ಹೊಡ್ತಾ ಇದು ಎಲ್ಲೋ ನಿಲ್ಸೋದಿದು.
ಎಲ್ಲಿ ನಿಲ್ಲಿಸ್ಬೇಕು ಅಂತ ಗೊತ್ತಾಗ್ತಿಲ್ಲ, ಅಷ್ಟು ವೆಹಿಕಲ್ಗಳು.
ಬಂದೇ ತಪ್ಪು ಮಾಡ್ಬಿಟ್ಟು ಅಂತ.
ಹಾಂ, ವಾಪಸ್ ಹೋಗೋಣ ಮಚ್ಚ. ಹೋದ MLA ಆಗ್ಬೇಕು ಅಂತ ಈ ಥರ ಜನ ಸೇರ್ಬೇಕು.
ಅದು ಇದು ನಡೆಯುವುದಿಲ್ಲ. ನಾವು ಹುಲಿಗಳ ಹಾಗೆ ಗರ್ಜನೆ ಮಾಡಬೇಕು. ಆ ರೀತಿ ಗರ್ಜನೆ ಮಾಡತಕ್ಕಂಥ ಸಭೆಯಲ್ಲಿ ನಮ್ಮೊಂದಿಗೆ ಭಾಗವಹಿಸಿ ನಮ್ಮ ಧೈರ್ಯವನ್ನ ಹೆಚ್ಚಿಸಿರುವ ಸನ್ಮಾನ್ಯ ಶ್ರೀ ಮಾಕಾಳು ವೈದ್ಯ, ಜಿಲ್ಲಾ
ಹೀಗೆ ಅಥವಾ ಬೇರೆ ಜಿಲ್ಲೆಗಳಿಗೆ ನೀರು ಕೊಡಬೇಕು ಅನ್ನುವಂಥ ಉದ್ದೇಶದಿಂದ ಇಂಥ ಒಂದು ನದಿ ತಿರುವು ಯೋಜನೆಗೆ ತಾವು ವೇದಿಕೆಯಲ್ಲಿ ಇದ್ದವರೆಲ್ಲರೂ ಅದಕ್ಕೆ ಒಮ್ಮತದಿಂದ ನಾವು ವಿರೋಧ ಮಾಡ್ತಾ ಇದ್ದೇವೆ. ಇದರಲ್ಲಿ ಯಾವ ಸಂಶಯವೂ ಇಲ್ಲ. ಜಿಲ್ಲೆಗೆ ಮಾರಕವಾದಂಥದ್ದು ಅಥವಾ ಜಿಲ್ಲೆಯ ಜನಕ್ಕೆ ಬೇಡವಾದದ್ದು ಅಥವಾ ಅದರಿಂದ ಜಿಲ್ಲೆಯ ಜನಕ್ಕೆ ತೊಂದರೆ ಆಗ್ತದೆ ಅಂತ ಆದರೆ ನಮ್ಮನ್ನ ಜವಾಬ್ದಾರಿ ಸ್ಥಾನಕ್ಕೆ ತಾವು ಕಳಿಸಿದ್ದು, ನೀವೇ ಕಳಿಸಿದ್ದು, ನಿಮಗೆ ತೊಂದರೆ ಆಗದಿದ್ದಾಗೆ ನೋಡಿಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿರ್ತದೆ. ಇದರಲ್ಲಿ ಎರಡು ಮಾತು ಹೇಳಿದ್ರು ಕುಮಾರಸ್ವಾಮಿ ಅವರು. ಕೈಗಾ ಇರಬಹುದು. ಈಗ ಮತ್ತೆ ಪುನಃ 4, 5, 6 ಅಣು ಸ್ಥಾವರ ನಾವು ವಿರೋಧ ಮಾಡ್ತಾ ಇದ್ರು ಅದು ಆಗ್ತಾ ಇದೆ.
ಮೀನುಗಾರರು ಪಾಲ್ಗೊಂಡ ಈ ಸಮಾವೇಶ ಒತ್ತಾಯ ಮಾಡುತ್ತದೆ. ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳು ಈ ಹಿಂದೆ ನಿಯೋಗ ಅವರನ್ನು ಭೇಟಿ ಮಾಡಿದ ಸಂದರ್ಭದಲ್ಲಿ ನೀರಾವರಿ ಇಲಾಖೆಯ ತಜ್ಞರು, ಉನ್ನತ ಅಧಿಕಾರಿಗಳು, ಜನಪ್ರತಿನಿಧಿಗಳು ಹಾಗೂ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ಪ್ರಮುಖರ ಸಭೆ ಏರ್ಪಡಿಸುವ ಆಶ್ವಾಸನೆಯನ್ನು ನೀಡಿದ್ದರು. ಅದರಂತೆ ಈ ಸಭೆಯು ದಿನಾಂಕವನ್ನು ಆದಷ್ಟು ಬೇಗ ಸರ್ಕಾರ ನಿಗದಿಪಡಿಸಬೇಕು ಎಂದು ಸಮಾವೇಶ ಆಗ್ರಹಿಸುತ್ತದೆ. ಉತ್ತರ ಕನ್ನಡ ಜಿಲ್ಲೆಯ ಸಂಸದರು ಹಾಗೂ ಎಲ್ಲ ಶಾಸಕರ ನೇತೃತ್ವದಲ್ಲಿ ಬೇಡ್ತಿ ಅಘನಾಶಿನಿ ಕೊಳ್ಳ ಸಂರಕ್ಷಣಾ ಸಮಿತಿಯ ನಿಯೋಗ ಕೇಂದ್ರ ಪರಿಸರ, ಅರಣ್ಯ ಹಾಗೂ ನೀರಾವರಿ ಸಚಿವರನ್ನು ಭೇಟಿ ಮಾಡುವ ದಿನಾಂಕವನ್ನು ಶೀಘ್ರವೇ ನಿಶ್ಚಯಿಸಲು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಮುಂದಾಗಬೇಕೆಂದು ಸಮಾವೇಶ ಒಕ್ಕೊರಲಿನಿಂದ ಒತ್ತಾಯಿಸುತ್ತದೆ. ಮಾನವ ಹಕ್ಕು ಕಾಯ್ದೆ ಜಾರಿಗೆ ತಂದ ರೀತಿಯಲ್ಲಿಯೇ ನದಿಗಳಿಗೂ ಜೀವಿಸುವ ಹಕ್ಕು ಹಾಗೂ ನದಿಗಳು ನೈಸರ್ಗಿಕ ಸ್ವಚ್ಛ ಹರಿವು ಉಳಿಸಿಕೊಳ್ಳುವ ಹಕ್ಕು ನೀಡುವ ಕಾನೂನು ಜಾರಿಗೆ ತರಲು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳನ್ನು ಮುಂದಾಗಬೇಕು ಎಂದು ಜನಪ್ರತಿನಿಧಿಗಳು ಇದಕ್ಕೆ ವಿಶೇಷ ಕಾಯ್ದೆಯನ್ನು ರೂಪಿಸಲು ಮುಂದಾಗಬೇಕೆಂದು ಸಮಾವೇಶ ಕರೆ ನೀಡುತ್ತದೆ.
ಭಗವತ್ಪಾದಶಂಕರಂ ಲೋಕಶಂಕರಂ.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಪರಂಪರೆಯ ಶ್ರೇಷ್ಠ ಯತಿಗಳಿಗೆ ವಂದಿಸುತ್ತಾ ಹಾಗೂ ಬೇಡ್ತಿ ಅಘನಾಶಿನಿ ಕೊಳ್ಳ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಜನಪ್ರತಿನಿಧಿಗಳೇ ಹಾಗೂ ಈ ವಿನಾಶಕಾರಿ ನದಿ ಕುಲುವುಗಳನ್ನು.
ಜಯ ಜಯ ಗೋಪಾಲ ಜಯ ಜಯ. ಮಧುಸೂದನ ಮುರಳಿ ಮೋಹನ ಜಯ ಜಯ. ಗೋವಿಂದ ಜಯ ಜಯ ಗೋಪಾಲ ಜಯ ಜಯ. ಅಚ್ಯುತ ಜಯ ಜಯ ಕೇಶವ ಜಯ ಜಯ. ರಾಧಾರಮಣ ಹರಿ ಗೋವಿಂದ ಜಯ ಜಯ.